The wait is over. Toxic secret ಇಂದೇ ರಿವೀಲ್ ಆಗಲಿದೆ. rocking star yash ನಟನೆಯ ಬಹು ನಿರೀಕ್ಷಿತ toxic ಚಿತ್ರ ಕೆವಿಎನ್ ಜೊತೆಗೂಡಿ ನಟನೆ ಜೊತೆ ನಿರ್ಮಾಣಕ್ಕೂ ಕೈ ಹಾಕಿರೋ Yash. National award winner director Geetu Mohan Das ನಿರ್ದೇಶನ ಮಾಡಿರುವ toxic ಚಿತ್ರ ಕೆಜಿಎಫ್ ಚಾಪ್ಟರ್ ಟೂ ಬಳಿಕ yash ನಟಿಸ್ತಿರೋ ಬಹುಕೋಟಿ ಸಿನಿಮಾ ಇದು. ಇಂದು ನಟ yashಗೆ ಮೂವತ್ತೊಂಬತ್ತನೇ ಬರ್ತ್ಡೇ ಸಂಭ್ರಮ. ಬರ್ತ್ಡೇ ವಿಶೇಷ toxic ಚಿತ್ರದ ಗ್ಲಿಂಪ್ಸ್ ರಿಲೀಸ್ ಆಗಲಿದೆ. ಬೆಳಗ್ಗೆ ಹತ್ತು ಇಪ್ಪತ್ತೈದಕ್ಕೆ ರಿಲೀಸ್ ಆಗಲಿರೋ toxic ಗ್ಲಿಂಪ್ಸ್ ಪ್ರೇಕ್ಷಕರ ನಾಡಿ ಮಿಡಿತ ಹೆಚ್ಚಿಸಿರೋ toxic ಸಿನಿಮಾ ಹೇಗಿರಲಿದೆ? ರಾಕಿಂಗ್ ಬಾಯ್ ರಾಕಿಂಗ್ ಲುಕ್ಸ್, ಯಾವ ಗೆಟಪ್ನಲ್ಲಿ ಎಂಟ್ರಿ ಕೊಡ್ತಾರೆ ನಮ್ಮ ಹೆಮ್ಮೆಯ ರಾಕಿ ಭಾಯ್? ಬರ್ತ್ಡೇ ಟೀಸರ್ ಲಾಂಚ್ಗೆ ಕ್ಷಣಗಣನೆ ಆರಂಭವಾಗಿದೆ. ಎಲ್ಲರ ಚಿತ್ತ ರಾಕಿಂಗ್ ಸ್ಟಾರ್ toxic ಟೀಸರ್ನತ್ತ. ಹಾಲಿವುಡ್ ಲೆವೆಲ್ನಲ್ಲಿ ಸದ್ದು ಮಾಡ್ತಿರೋ toxic ಸಿನಿಮಾ, ಹಾಲಿವುಡ್ ತಜ್ಞರ ಜೊತೆ ಕೆಲಸ ಮಾಡ್ತಿರೋ ನಟ yash. ಇದು ನಿಜಕ್ಕೂ ಡ್ರಗ್ ಮಾಫಿಯಾ ಕುರಿತ ಗ್ಯಾಂಗ್ಸ್ಟರ್ ಮೂವಿನ ಇಡೀ ಭಾರತೀಯ ಚಿತ್ರರಂಗ ಎದುರು ನೋಡುತ್ತಿರೋ Yash toxic. K G F chapter two ಖ್ಯಾತಿಯ Yash the wait is over toxic secret ಇಂದೇ ರಿವೀಲ್ ಆಗಲಿದೆ. rocking star yash ನಟನೆಯ ಬಹುನಿರೀಕ್ಷಿತ ಚಿತ್ರ toxic ಚಿತ್ರ. ಕೆವಿಎನ್ ಜೊತೆಗೂಡಿ ನಟನೆ ಜೊತೆ ನಿರ್ಮಾಣಕ್ಕೂ ಕೈ ಹಾಕಿರೋ Yash, national award winner Geetu Mohan Das ನಿರ್ದೇಶಿಸುತ್ತಿರುವ ಈ ಚಿತ್ರ ಕೆಜಿಎಫ್ ಚಾಪ್ಟರ್ ಟೂ ಬಳಿಕ yash ನಟಿಸ್ತಿರೋ ಬಹುಕೋಟಿ ಸಿನಿಮಾ ಇದಾಗಿದ್ದು, ಇಂದು ನಟ yashಗೆ ಮೂವತ್ತೊಂಬತ್ತನೇ ಬರ್ತ್ಡೇ ಸಂಭ್ರಮ. ಬರ್ತ್ಡೇ ದಿನದಂದು ವಿಶೇಷ toxic ಚಿತ್ರದ ಗ್ಲಿಂಪ್ಸ್ ರಿಲೀಸ್ ಮಾಡಲು ಮುಂದಾಗಿದ್ದಾರೆ yash. ಬೆಳಗ್ಗೆ ಹತ್ತು ಇಪ್ಪತ್ತೈದಕ್ಕೆ ರಿಲೀಸ್ ಆಗಲಿರೋ toxic ಗ್ಲಿಂಪ್ಸ್ ಪ್ರೇಕ್ಷಕರ ನಾಡಿ ಮಿಡಿತ ಹೆಚ್ಚಿಸಿರೋ toxic ಸಿನಿಮಾ ಹೇಗಿರಲಿದೆ ರಾಕಿಂಗ್ ಬಾಯ್ ರಾಕಿಂಗ್ ಲುಕ್? ಯಾವ ಗೆಟಪ್ನಲ್ಲಿ ಎಂಟ್ರಿ ಕೊಡ್ತಾರೆ ನಮ್ಮ ಹೆಮ್ಮೆಯ ರಾಕಿ ಭಾಯ್? ಬರ್ತ್ಡೇ ಟೀಸರ್ ಲಾಂಚ್ಗೆ ಕ್ಷಣಗಣನೆ ಆರಂಭವಾಗಿದ್ದು, ಎಲ್ಲರ ಚಿತ್ತ ರಾಕಿಂಗ್ ಸ್ಟಾರ್ toxic ಟೀಸರ್ನತ್ತ. ಹಾಲಿವುಡ್ ಲೆವೆಲ್ನಲ್ಲಿ ಸದ್ದು ಮಾಡ್ತಿರೋ toxic ಸಿನಿಮಾ, ಹಾಲಿವುಡ್ ತಜ್ಞರ ಜೊತೆ ಕೆಲಸ ಮಾಡ್ತಿರೋ ನಟ yash. ಇದು ನಿಜಕ್ಕೂ ಡ್ರಗ್ ಮಾಫಿಯಾ ಕುರಿತ ಗ್ಯಾಂಗ್ಸ್ಟರ್ ಮೂವಿನ? ಇಡೀ ಭಾರತೀಯ ಚಿತ್ರರಂಗ ಎದುರು ನೋಡುತ್ತಿರೋ yash toxic ಚಿತ್ರ.